ಇದೇ ಮೊದಲ ಬಾರಿಗೆ ನಗರಸಭೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಗುಣಮಟ್ಟದ ನೀಟ್, ಸಿಇಟಿ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳ ತರಬೇತಿಯನ್ನು ನೀಡಲಿದ್ದೇವೆ ಎಂದು ನಗರಸಭೆ ಅಧ್ಯಕ್ಷ ಕೆ. ಶೇಷಾದ್ರಿ ಶಶಿ ಅವರು ತಿಳಿಸಿದರು. ಸೋಮವಾರ ನಗರಸಭೆ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2025-26ನೇ ಸಾಲಿನ ಬಜೆಟ್ನಲ್ಲಿ ವಿದ್ಯಾರ್ಥಿಗಳ ಪರ ನಿರ್ಣಯವನ್ನು ಕೈಗೊಳ್ಳಲಾಗಿತ್ತು. ಬಜೆಟ್ ಆಶಯವನ್ನು ಇದೀಗ ಈಡೇರಿಸುತ್ತಿದ್ದೇವೆ. ನಗರ ಸ್ಥಳೀಯ ಸಂಸ್ಥೆ ವತಿಯಿಂದ ಇದೊಂದು ವಿನೂತನ ಪ್ರಯತ್ನವಾಗಿದೆ. ಸೆಪ್ಟೆಂಬರ್ 10ರಂದು ಬೆಳಗ್ಗೆ 11 ಗಂಟೆಗೆ ನಗರದ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲಿದ್ದೇವೆ ಎಂದು ಮಾಹಿತಿ ನೀಡಿದರು.
2025-26ನೇ ಆಯ ವ್ಯಯ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಪ್ರಥಮ ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ, ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ನೀಟು, JEE ಮತ್ತು CET ಇದಕ್ಕೆ ಒಂದು ನುರಿತ ತರಬೇತಿ ಸಂಸ್ಥೆಯಿಂದ ಅವ್ರಿಗೆ ನಾವು ತರಬೇತಿಯನ್ನು ಕೊಡ್ತಕ್ಕಂಥದ್ದು ಮತ್ತು ಟ್ಯೂಷನ್ಸ್ ಕ್ಲಾಸಸ್ ತಗೊಳ್ತಕ್ಕಂಥದ್ದನ್ನು ನಮ್ಮ ನಗರಸಭೆ ವತಿಯಿಂದ ಎಲ್ಲ ವರ್ಗದ ಜನರಿಗೂ ಕೂಡ, ಯಾರ್ಯಾರು ಆಸಕ್ತಿ ಇದೆಯೋ ಅವರೆಲ್ಲರಿಗೂ ಕೂಡ ಮಾಡಿಸ್ಕೊಡ್ತೇವೆ ಅಂತೇಳಿ ಒಂದು ವಾಗ್ದಾನವನ್ನು ಮಾಡಿದ್ವಿ. ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈಗ 10ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ 11 ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಇದು ಈ ಕಾರ್ಯಕ್ರಮಕ್ಕೆ ಮತ್ತು ಇದು 8 ತಿಂಗಳ ತರಬೇತಿ ಕಾರ್ಯಕ್ರಮ ಆಗಿದೆ. ಮತ್ತು ಕ್ರಮಕ್ಕೆ ನಾವು ನಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರು ಮತ್ತು ನಮ್ಮ ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ CM ಲಿಂಗಪ್ಪನವರು, ಅವರು ಕೂಡ ಒಂದು ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಅವರು ಕೂಡ ಬಂದು ಮಕ್ಕಳಿಗೆ ಒಂದು ನಾಲ್ಕಾರು ಒಳ್ಳೆ ಮಾತುಗಳನ್ನ ಆಡಲಿ ಅಂತೇಳಿ ಅವ್ರನ್ನೂ ಕೂಡ ಆಹ್ವಾನ ಕೊಟ್ಟಿದ್ದೇವೆ. ನಮ್ಮ ಶಾಸಕರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಹಾಗಾಗಿ ಇದು ಎಲ್ಲರೂ ಕೂಡ ಇದು ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ.
ನಾವು ರಾಮನಗರ ನಗರಸಭೆ ವತಿಯಿಂದ ಈ ಕಾರ್ಯಕ್ರಮ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಎಲ್ಲ ನಗರಸಭಾ ಸದಸ್ಯರು, ಉಪಾಧ್ಯಕ್ಷರಾದಿಯಾಗಿ, ನಮ್ಮ ಆಯುಕ್ತರಾದಿಯಾಗಿ, ಎಲ್ಲ ನಗರಸಭಾ ಸಿಬ್ಬಂದಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಆಗಲಿ ಅಂತೇಳಿ ನಾವು ಆಶಿಸಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ನೂರಾರು ಜನ, ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅಂತೇಳಿ ನಗರಸಭೆ ವತಿಯಿಂದ ಒಂದು ವಿನೂತನ ಒಂದು ಪ್ರಯೋಗವನ್ನು ಮಾಡ್ತಾಯಿದ್ವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು, ಶಿಕ್ಷಣ ಸಂಸ್ಥೆಗಳು ಮತ್ತು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ನಾವು ಸಾರ್ವಜನಿಕರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮ ನಾವು ಒಂದು ಒಳ್ಳೆಯ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥ ಅಕ್ಕ IAS academy, ಅನೇಕ ಜನರು ಪ್ರತಿ ವರ್ಷ ಕೂಡ UPSC ಇರ್ಬೋದು, KPSCಗಳಲ್ಲಿರ್ಬೋದು, ಈ ಒಂದು ಅಕ್ಕ IAS academy ವತಿಯಿಂದ ಭಾಳಷ್ಟು ಜನ ಇದರಿಂದ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲೇ ನಮ್ಮ ರಾಮನಗರದವರೇ ಒಬ್ಬರು UPSCಯಲ್ಲಿ ಯಾರು ಸ್ಥಾನವನ್ನು ಗಳಿಸಿದ್ರು, ಅವರು ಅಜಯ್ ಕುಮಾರ್ ಅಲ್ಲ?
ಅಜಯ್ ಕುಮಾರ್.
ಅಜಯ್ ಕುಮಾರ್ ಅವರು ಕೂಡ ಈ ಸಂಸ್ಥೆಯಲ್ಲೇ ಕಲಿತು ಅವರು UPSCನಲ್ಲಿ ಸ್ಥಾನವನ್ನು ಗಿಟ್ಟಿಸ್ಕೊಂಡಿದ್ರು. ಹಾಗಾಗಿ ನಾವು ಅವರ ಜೊತೆ ಸಹಯೋಗ ಇದೆ ನಮ್ಮದು. ಹಾಗಾಗಿ ನಮ್ಮ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅವರ ಅಕಾಡೆಮಿಯ ಒಳ್ಳೆಯ ನುರಿತ ಉಪನ್ಯಾಸಕರನ್ನ ಕರೆಸಿ ಈ ಮಕ್ಕಳಿಗೆ ವಿಶೇಷವಾದಂಥ ತರಬೇತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಇದ್ರ ಬಗ್ಗೆ ಟೆಕ್ನಿಕಲ್ ಆಗಿ ನಮ್ಮ ಸಮಯ ಮತ್ತು ನಾವು ಯಾವ್ಯಾವ ನಿಟ್ಟಿನಲ್ಲಿ ಯೋಜನೆ ಹಾಕ್ಕೊಂಡಿದ್ದೇವೋ ಇದ್ರ ಬಗ್ಗೆ ನಮ್ಮ ಆಯುಕ್ತರು ಸ್ವಲ್ಪ ಸುದೀರ್ಘವಾಗಿ ಹೇಳ್ತಾರೆ. ಮತ್ತೊಮ್ಮೆ ತಮ್ಮೆಲ್ಲರ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮ ರಾಮನಗರ ನಗರಸಭೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವೇನು ಆಯೋಜನೆ ಮಾಡ್ತಾ ಇದ್ದೀವೋ ಅದಕ್ಕೆ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಇದ್ರ ಮುಖಾಂತರ ವಿದ್ಯಾರ್ಥಿಗಳು ಪ್ರಯೋಜನವನ್ನು ಪಡೆದುಕೊಳ್ಬೇಕು ಅಂತೇಳಿ ತಮ್ಮ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಇದುವರೆಗೂ ಅಧ್ಯಕ್ಷರು ಹೇಳಿದ ಹಾಗೆ ಪ್ರಥಮ ಬಾರಿಗೆ, ಇದೇ ಪ್ರಥಮ ಬಾರಿಗೆ ನಮ್ಮ ರಾಮನಗರ ನಗರಸಭೆ ವತಿಯಿಂದ ನಮ್ಮ ನಗರ ಮತ್ತು ತಾಲೂಕು ವ್ಯಾಪ್ತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ಪ್ರಥಮ PUC ಮತ್ತು ದ್ವಿತೀಯ PUC ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಕೋಚಿಂಗನ್ನು ಕೊಡಬೇಕು ಅಂತೇಳಿ ನಾವು ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಎರಡು ಮೂರು ಸಭೆಯನ್ನು ಮಾಡಿದಾಗ ಭಾಳ ಸಾರ್ವಜನಿಕರಿಂದ ಒತ್ತಾಯ ಇದು ಬಂದಿತ್ತು. ಯಾಕೆಂದರೆ ಇಲ್ಲಿ ನಮ್ಮ ರಾಮನಗರ ಭಾಗದ ಮಕ್ಕಳಿಗೆ ಈ ಒಂದು ಕೋಚಿಂಗ್ನ ಕೊರತೆ ಇದೆ. ಎಷ್ಟೋ ಜನಕ್ಕೆ ಅರ್ಹತೆ ಇರುತ್ತೆ, ಆದರೆ ಕೋಚಿಂಗ್ ಲಭ್ಯ ಇಲ್ದೇ ಅವರು ಏನೋ ಗುರಿಯನ್ನು ಇಟ್ಕೊಂಡಿರ್ತಾರೋ ಅದನ್ನು ಸಾಧಿಸೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಸಾರ್ವಜನಿಕ ಒತ್ತಾಯ ಬಂದಿತ್ತು. ಸೊ ಅದಕ್ಕೆ ಪೂರಕವಾಗಿ ನಾವು ಅನೇಕ ಅಧ್ಯಕ್ಷರು ನಾವು ಅನೇಕ ಸುತ್ತಿನ ಮಾತುಕತೆಗಳನ್ನು ಮಾಡಿ, PUC ನುರಿತ ಉಪನ್ಯಾಸಕರನ್ನು ಕರೆಸಿ, ಉಪನ್ಯಾಸಕರ ಸಂಘದ ಅಧ್ಯಕ್ಷರು, ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರು ಮತ್ತು DDPU ಅವರ ಎಲ್ಲರ ಜೊತೆ ಸಾಕಷ್ಟು ಮಾತುಕತೆಯನ್ನು ಮಾಡಿ ತಯಾರಿಯನ್ನು ಮಾಡಿಕೊಂಡು ಈಗ ನಾವು ಪ್ರಾರಂಭಿಸುವ ಹಂತಕ್ಕೆ ಬಂದಿದ್ದೇವೆ. ನಾಡಿದ್ದು 10ನೇ ತಾರೀಕು ವಿದ್ಯುಕ್ತವಾಗಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಪ್ರಾರಂಭ ಆದ ನಂತರ ನಮ್ಮ ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಅಲ್ಲಿ ಪ್ರತಿನಿತ್ಯ ತರಗತಿಗಳು ನಡೀತವೆ. ಮಕ್ಕಳಿಗೆ ಯಾರ್ಯಾರು ನೋಂದಾಯಿಸ್ಕೊಳ್ತಾರೋ, ಈಗಾಗಲೇ ಒಂದು 150ರ ತನಕ ಎನ್ಕ್ವೈರಿ ಬಂದಿದೆ. 150 ವಿದ್ಯಾರ್ಥಿಗಳಿಗೆ ಆಸಕ್ತಿ ಇದೆ ಮತ್ತು ಅಷ್ಟು ವಿದ್ಯಾರ್ಥಿಗಳಿಗೂ ನಾವು ಕೋಚಿಂಗನ್ನು ಕೊಡಲಿಕ್ಕೆ ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಅಕ್ಕ IAS ಅಕಾಡೆಮಿಯಿಂದ ಎಲ್ಲ subject, physics, chemistry, maths, biology ಸಬ್ಜೆಕ್ಟಿನ lecturers ಬಂದು ಪಾಠವನ್ನು ಮಾಡಿಕೊಡ್ತಾರೆ. ಕ್ಲಾಸಸ್ಸು ಪ್ರತಿನಿತ್ಯ ಕಾಲೇಜಿನ ನಂತರ, ಅಂದರೆ ರೆಗ್ಯುಲರಾಗಿ ಅವ್ರ ಮಕ್ಕಳು ಕಾಲೇಜ್ಗೂ ಹೋಗಬೇಕು. ಕಾಲೇಜು ಮುಗಿದ ಮೇಲೆ ಒಂದು 3:30 ಅಥವಾ 4 ಗಂಟೆಯಿಂದ 2 ಅವರ್ಸ್ ಪ್ರತಿನಿತ್ಯ ಅವರ ದೈನಂದಿನ ತರಗತಿಗಳು ಜೊತೆಗೆ ಮುಗಿಸಿಕೊಂಡು ಇಲ್ಲಿ ಬಂದು ಒಂದು ಕಡೆ ನಮ್ಮ ಸ್ಪರ್ಧಾತ್ಮಕ ಕೇಂದ್ರದಲ್ಲಿ ಅವರು JEE, NEET ಮತ್ತು CET ಈ ಪರೀಕ್ಷೆಗಳಿಗೆ ಕೋಚಿಂಗನ್ನು ನಮ್ಮ ಕಡೆಯಿಂದ ಅವರು ತಗೋಬೋದು. ಇದು ಸಂಪೂರ್ಣ ಉಚಿತವಾದಂಥ ಕಾರ್ಯಕ್ರಮ. ಅಂದರೆ ಅಕಾಡೆಮಿಯವರಿಗೆ, ಅಕ್ಕ IAS ಅಕಾಡೆಮಿಯವರಿಗೆ ನಮ್ಮ ನಗರಸಭೆಯಿಂದ ಅವ್ರಿಗೆ ಪಾವತಿಯನ್ನು ಮಾಡಲಾಗುತ್ತೆ. ಮಕ್ಕಳಿಗೆ ಉಚಿತವಾಗಿ ಕೋಚಿಂಗನ್ನು ನಮ್ಮ ಕಡೆಯಿಂದ ಕೊಡಲಾಗುತ್ತೆ. ಈ ಕಾರ್ಯಕ್ರಮ ಆಲ್ಮೋಸ್ಟ್ 8 ತಿಂಗಳು ಈಗ ಪ್ರಾರಂಭ ಆದರೆ, ನಾಡಿದ್ದು ಪ್ರಾರಂಭ ಆದರೆ September, October, November, December, January, February, March, ಏಪ್ರಿಲಲ್ಲಿ ಸಾಮಾನ್ಯವಾಗಿ ಈ ಪರೀಕ್ಷೆಗಳು ಇರ್ತವೆ. ಪರೀಕ್ಷಾ ಸಮಯದ ದಿನದವರೆಗೂ ಸಹ ನಾವು ಸತತವಾಗಿ ಅವ್ರಿಗೆ ಕೋಚಿಂಗನ್ನು ಕೊಡ್ತೀವಿ, ಟೆಸ್ಟ್ ಸೀರೀಸನ್ನು ಮಾಡ್ತೀವಿ, ಪರೀಕ್ಷೆ ಬರೆಯೋ ವಿಧಾನವನ್ನು ಹೇಳ್ಕೊಡ್ತೀವಿ, ಮೌಲ್ಯಮಾಪನವನ್ನು ಮಾಡಿ ಒಟ್ಟಾರೆಯಾಗಿ ಅಂತಿಮವಾಗಿ ಅವರ ಅಂಕ ಗಳಿಕೆಯಲ್ಲಿ, ರ್ಯಾಂಕ್ ಗಳಿಕೆಯಲ್ಲಿ ಹೆಚ್ಚಿನ ಒಂದು ಸಾಧನೆ ಆಗಬೇಕು, ಹಾಗೆ ನೋಡ್ಕೊಳ್ತಕ್ಕಂಥ ಒಂದು ತರಬೇತಿ ಇದಾಗಿರ್ತದೆ. ಈ ಪ್ರಯತ್ನವನ್ನು ನಮ್ಮ ರಾಮನಗರ ನಗರಸಭೆ ಕೈಗೊಂಡಿದೆ. ನಾವಿಲ್ಲಿ ಅನೇಕ ಕಾಲೇಜುಗಳಿಗೆ ನೇರವಾಗಿ ಹೋಗಿ ಭೇಟಿ ಮಾಡಿ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಿ ಅವ್ರಿಗೆ ಈ ವಿಷಯವನ್ನು ಮುಟ್ಟಿಸಿದ್ದೀವಿ. ಆದರೆ ಅವರ ಪೇರೆಂಟ್ಸನ್ನು ನಾವು ಮುಟ್ಟೋದಕ್ಕೆ ಸಾಧ್ಯ ಆಗಲಿಲ್ಲ. ಪೇರೆಂಟ್ಸ್ಗೆ ಅವರು ನಮಗೆ ಕಷ್ಟ, ಅವ್ರನ್ನ ರೀಚ್ ಆಗೋದು ಕಷ್ಟ ಆಗ್ತದೆ. ಈ ಪ್ರಾರಂಭೋತ್ಸವದಲ್ಲಿ ಅವರು ಬಂದರೆ ಪ್ರಥಮ PUC ಮತ್ತು ದ್ವಿತೀಯ PUC ಓದ್ತಾ ಇರ್ತಕ್ಕಂಥ ವಿಜ್ಞಾನ ವಿದ್ಯಾರ್ಥಿಗಳ ಪೇರೆಂಟ್ಸು ಈ ಕಾರ್ಯಕ್ರಮಕ್ಕೆ ಬಂದರೆ ಅವ್ರಿಗೆ ಈ ಕಾರ್ಯಕ್ರಮದ ರೂಪುರೇಷೆ ಏನು, ಅದರಿಂದ ಅವ್ರ ಮಕ್ಕಳನ್ನ ಇಲ್ಲಿ ಕಳಿಸಿದ್ರೆ, ಟ್ರೈನಿಂಗ್ ಕಳಿಸಿದ್ರೆ ಅವ್ರಿಗೆ ಆಗ್ತಕ್ಕಂಥ ಲಾಭ ಏನು ಅನ್ನೋದು ಗೊತ್ತಾಗ್ತದೆ. ಸೊ ನಿಮ್ಮ ಮೂಲಕ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಅವರ ಪೋಷಕರು ಬಂದು ಈ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಅವ್ರಿಗಿರ್ತಕ್ಕಂಥ ಎಲ್ಲ ಅವರ ಮಕ್ಕಳನ್ನ ಕಳಿಸಿದ್ರೆ, ವಿಶೇಷವಾಗಿ ಹೆಣ್ಮಕ್ಳು ಕಳಿಸಿದ್ರೆ ಕಾಲೇಜಿನ ಅವಧಿ ಮುಗಿದ ನಂತರ 2 ಅವರು ಅವರು ಲೇಟಾಗಿ ಮನೆಗೆ ಹೋಗ್ತಾರೆ. ಸೊ ಆ 2 ಅವರು ಅವ್ರು ಏನು ಮಾಡ್ತಾರೆ, ಎಲ್ಲಿರ್ತಾರೆ, ಮನೆಗೆ ಬರೋದು ಎಷ್ಟು ಟೈಮ್ ಆಗುತ್ತೆ, ಕಳಿಸ್ಬೋದಾ, ಕಳಿಸೋದ್ರಿಂದ ಉಪಯೋಗ ಏನು, ಈ ಎಲ್ಲವನ್ನ ಅವರು ತಿಳ್ಕೋಬೇಕು. ಹಾಗಾಗಿ ಹೆಚ್ಚು ಹೆಚ್ಚು ಪೋಷಕರು ಬರಬೇಕು ಅಂತ ಹೇಳಿ ನಿಮ್ಮ ಮೂಲಕ ನಾವು ಅವ್ರನ್ನ ಕೇಳ್ಕೊಳ್ತೀವಿ. ವಿದ್ಯಾರ್ಥಿಗಳು ಮತ್ತು ಆ ಕಾಲೇಜಿನ, ಯಾವ ಕಾಲೇಜಿನ ವಿದ್ಯಾರ್ಥಿಗಳು ಬರ್ತಾರೋ ಆ ಕಾಲೇಜಿನ ಉಪನ್ಯಾಸಕರು, ಸಾಧ್ಯವಾದರೆ ಪ್ರಿನ್ಸಿಪಾಲ್ರು, ಮುಖ್ಯವಾಗಿ ಪೋಷಕರು ಬಂದರೆ ಅವರು ಕಳಿಸೋದ್ರಿಂದ ಆಗ್ತಕ್ಕಂಥ ಅನುಕೂಲ ಏನು ಅನ್ನೋದನ್ನು ಅವ್ರು ಕಣ್ಣಾರೆ ಕೇಳ್ಕೊಬೋದು. ಏನಾದ್ರು ಗೊಂದಲಗಳಿದ್ರೆ ಕೇಳ್ಕೊಬೋದು.